ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೇನೆ. ನಾನು ಇವತ್ತು ಒಂದು ಹೊಸ ಟಾಪಿಕ್ನ ತಗೊಂಡು ಬಂದಿದ್ದೇನೆ. ನಮ್ಮ ಮೆಸ್ಕಾಂ ಕಂಪ್ನಿಯವರು ಯಾವ ಥರ ಒಂದು ಹೊಸ ತಂತ್ರವನ್ನು ರೂಪಿಸ್ಕೊಂಡಿದ್ದಾರೆ ಅಂತ ನೋಡೋಣ. ಬಂದು ಒಂದು ಸಣ್ಣ ಚಿಕ್ಕದು ಒಂದು ಬ್ರೇಕಿಂಗ್ ನೋಡ್ಕೊಂಡು ಬರೋಣ. ನೋಡಿದ್ರಲ್ಲ ವೀಕ್ಷಕರೇ, ಯಾವ ಥರ ಒಂದು ಬ್ರೇಕಿಂಗ್ ಇತ್ತಂತ. ಹೊಸ ಬೆಲೆ ಏರಿಕೆ ಮಧ್ಯೆ ಕೆಂಗೆಟ್ಟಿರುವ ಬೆಂಗಳೂರು ಮತ್ತೆ ಸಂಕಷ್ಟಕ್ಕೆ ಸಿಲ್ಕೊಂಡಿದೆ. ಯಾವ ಥರ ಸಿಲ್ಕೊಂಡಿದೆ ಗೊತ್ತಿಲ್ಲ. ನಿಮ್ಮದು ಹಾಲಿನ ದರ ಹೆಚ್ಚಾಯಿತು, ಡೀಸೆಲ್ ಪೆಟ್ರೋಲ್ ದರ ಹೆಚ್ಚಾಯಿತು, ಆದಮೇಲೆ ಮೆಟ್ರೋ ದರನೂ ಹೆಚ್ಚು ಮಾಡ್ಕೊಂಡಿದ್ರ, ಹಾಗಾದ್ರೆ ಕೆ ಎಸ್ ಆರ್ ಟಿ ಸಮೇತ ಹೆಚ್ಚು ಮಾಡ್ಕೊಂಡಿದ್ರ. ಇನ್ನು ಇದೊಂದು ಬಾಕಿ ಇತ್ತು, ಕರೆಂಟ್ ಬಿಲ್ ಒಂದು ಜಾಸ್ತಿ ಮಾಡೋಕ್ಕೆ ನಿಮಗೆ ಜಾಸ್ತಿ ಇತ್ತು. ಆದರೆ ಎಲ್ಲನೂ ಜಾಸ್ತಿ ಮಾಡಿಕೊಂಡ್ರೆ ಕರ್ನಾಟಕ ಜನರು ಯಾವ ಥರ ಇನ್ನು ಕಷ್ಟಪಡ್ಬೇಕಂತ ಗೊತ್ತಿಲ್ಲ. ನೋಡಬೇಕಷ್ಟೇ ಇನ್ನು ಯಾವ ಥರ ಒಂದು ಸಿಚುವೇಶನ್ ಕ್ರಿಯೇಟ್ ಆಗುತ್ತಂತ. ದಯವಿಟ್ಟು ನಮ್ಮ ರಾಜ್ಯ ಸರ್ಕಾರ ಇದನ್ನು ಜನರಿಗೋಸ್ಕರ ಒಂದು ಏನಾದರೂ ಮಾಡಬೇಕಂತ ಹೇಳಕ್ಕೆ ಇಷ್ಟಪಡ್ತೇನೆ. ಕರೆಂಟ್ ಬಿಲ್ ಜಾಸ್ತಿ ಮಾಡಿಕೊಂಡು ಏನು ಫ್ರೀ ಕೊಟ್ಟಿದ್ದೀರಾ ಅದನ್ನು ಇನ್ನಷ್ಟು ಬಲಪಡಿಸೋಕೆ ನೋಡಬೇಕು ಹೊರತು ಅದನ್ನು ಕಿತ್ಕೊಳ್ಳೋಕ್ಕೆ ನೋಡಬಾರ್ದು ಯಾವತ್ತು. ಅದೊಂದು ಸರಿ ಮಾಡಿ. ಮತ್ತೊಂದು ಬಸ್ಸು ಮೆಟ್ರೋ ಟಿಕೆಟ್ ದರ ಹೈಕ್. ಈಗ ಮತ್ತೊಂದು ಬ್ಯಾಡ್ ನ್ಯೂಸ್, ನಮ್ಮ ಕರ್ನಾಟಕಕ್ಕೆ ಮತ್ತೊಂದು ಬ್ಯಾಡ್ ನ್ಯೂಸ್ ಕೊಟ್ಟಿದೆ. ಯಾವ ಥರ ಅಂದರೆ, ಎಲ್ದೆಲ್ಲ ಹಾಲಿನ ದರ ಹೆಚ್ಚಾಯಿತು, ಬಸ್ಸಿದ್ದು ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ ಕೆ ಎಸ್ ಆರ್ ಟಿ ಸಿದ್ದು. ಆದಮೇಲೆ ನಿಮ್ಮದು ಮೆಟ್ರೋ ದರ ಹೆಚ್ಚ ಹೆಚ್ಚಳಿಕೆ ಮಾಡಿದ್ದಾರೆ. ಎಲ್ಲನೂ ಹೆಚ್ಚಳಿಕೆ ಮಾಡಿದರೆ ಇನ್ನು ಮನೇಲೆ ಕೂತ್ಕೊಳ್ಬೇಕಷ್ಟೇ. ವಿದ್ಯುತ್ ದರ ಏರಿಕೆಗೆ ಸಿದ್ಧತೆ ಮಾಡಿಕೊಂಡ ಮೆಸ್ಕಾಂ. ಯಾವ ಥರ ಹೆಡ್ಲೈನ್ ಕೊಟ್ಟಿದ್ದಾರೆ ನೋಡಿ. ವಿದ್ಯುತ್ ದರ ಏರಿಕೆಗೆ ಕರ್ನಾಟಕ ವಿದ್ಯುತ್ ನಿಯಂತ್ರಣ ಆಯೋಗಕ್ಕೆ ಮೆಸ್ಕಾಂ ಪ್ರಸ್ತಾವನೆ ಮಾಡ್ತಾ ಇದೆ. ಇದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದೆ. ಯಾವ ಥರ ಒಂದು ಮಾಡ್ಬೋದು, ಹೊಸ ತಂತ್ರವನ್ನು ಯಾವ ಥರ ರೂಪಿಸ್ಬೋದು, ಜನರಿಗೆ ಮ ಹೆಂಗೆ ಯಾವ ಥರ ಅಂದರೆ ಮಂಕುಬೂದಿ ಹೊರ್ಚುವ ಕೆಲಸ ಮಾಡ್ತಾ ಇದ್ದಾರಲ್ಲ ರಾಜ್ಯ ಸರ್ಕಾರ, ಇದೇ ಥರ ಮಾಡ್ಬೋದು. ಏನಾದರೂ ಹೊಸ ತಂತ್ರ ಮಾಡ್ತಾ ಇದೆ, ಮಾಡಲಿ. ಯಾವ ಥರ ಮಾಡುತ್ತೆ, ಎಲ್ಲಿಗೆ ಬರುತ್ತೆ ಅಂತ ಮುಟ್ಟುತ್ತೆ ಅಂತ ನೋಡೋಣ. ಎಲ್ಲ ಮಾದರಿಯ ವಿದ್ಯುತ್ ಬಳಕೆದಾರರಿಗೂ ಮೆಸ್ಕಾಂ ಶಾಕಿಂಗ್ ನ್ಯೂಸ್ನ ಕೊಟ್ಟಿದೆ. ನೋಡೋಣ ಯಾವ ರೀತಿ ಕೊಟ್ಟಿದೆ ಅಂತ. ಮುಂದಿನ ಮೂರು ವರ್ಷ ಮೂರು ವರ್ಷಗಳಿಗೆ ಅನ್ವಯ ಆಗುವಂತೆ ಬೆಲೆ ಏರಿಕೆಗೆ ಒತ್ತಾಯ. ಗ್ರೇಟ್. ಇದು ಇವತ್ತು ಇವಾಗ ತೀರ್ಮಾನ ಮಾಡಿದರೆ ಮೂರು ವರ್ಷ ತನಕ ಇದು ಕಡ್ಡಾಯವಾಗುತ್ತೆ. ಯಾವ ಥರ ಹೇಳಿದ್ದಾರೆ ನೋಡಿ. ಒತ್ತಾಯ. ದರ ವರಿಷ್ಠರನ್ನು ಸಂಬಂಧ ಹದಿನೇಳರಂದು ಸಾರ್ವಜನಿಕರ ಆಕ್ಷೇಪಣೆ ಸ್ವೀಕಾರ. ಹ್ಮ್ ಇರಲಿ, ಪರವಾಗಿಲ್ಲ. ಮೆಸ್ಕಾಂ ಪ್ರಸ್ತಾವನೆಗೆ ಕೈಗಾರಿಕಾ ಉದ್ಯಮಗಳಿಗೆ ತೀವ್ರ ಅಸಮಾಧಾನ. ಕೈಗಾರಿಕಾ ಅದಕ್ಕೆ ಯಾವುದು ಕಾರ್ಖಾನೆ ಇದೆ, ಯಾವ್ದು ಮನೆ ಇದೆ, ತುಂಬ ಮೆಸ್ಕಾಂ ಇದು ಯೂಸ್ ಮಾಡುವಂಥ ಏನಾದರೂ ಇದೆ, ಅವರು ಅಸಮಾಧಾನ ವ್ಯಕ್ತ. ವಾಣಿಜ್ಯ ಬಳಕೆದಾರರು ಮೆಸ್ಕಾಂ ತಡೆ ವಿರುದ್ಧ ಕಿಡಿ. ಜನರು ಯಾವ ಥರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ದಯವಿಟ್ಟು ನಿಮಗೆ ಇದ್ರ ಬಗ್ಗೆ ಏನು ರಾಜ್ಯ ಸರ್ಕಾರ ಏನು ಅನುಮತಿ ಮಾಡಿದ್ಯಾ, ಯಾವ ರೀತಿ ಈ ಅನುಮತಿ ಮಾಡಿದೆ, ಇದು ನಿಮಗೆ ಇಷ್ಟ ಆದರೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಇದು ನಿಮ್ಗೆ ಸರಿ ಮಾಡಿದ್ಯಾ ಇಲ್ಲ ತಪ್ಪು ಮಾಡಿದ್ಯಾ, ಇದನ್ನು ಏನೋ ತಿದ್ದುಪಡಿ ಮಾಡಬೇಕಾ, ಇಲ್ಲ ಸರ್ಕಾರ ಏನಾದರೂ ಹೊಸ ಯೋಜನೆ ತರಬೇಕಾ, ಇದೆ ಇದೇ ಮುಂದುವರಿಕೆ ಮಾಡ್ಬೇಕಂತ ಕೆಳಗಡೆ ಕಮೆಂಟ್ ಮಾಡ್ಬೇಕಂತ ತಿಳಿಸ್ಬೇಕು. ಎಲ್ಲನೂ ಮೆಟ್ರೋ ಜಾಸ್ತಿ ಆಯಿತು, K S R T bus ಏರಿಕೆ ಏರಿಕೆ, ದರ ಏರಿಕೆ, ಮೆಸ್ಕಾಂ ದರ ಏರಿಕೆ, ಎಲ್ಲನೂ ಏರಿಕೆ ಆಯಿತು. ಇದೊಂದು ಬಿಟ್ಟಿದ್ದಾರೆ ಬಾಕಿ ಏರಿಕೆ ಯಾವ ಥರ ಮಾಡ್ತಾರೆ ನೋಡೋಣ. ಎಲ್ಲನೂ ಏರಿಕೆ ಮಾಡಿ ಆಯಿತು, ಬಸ್ಸಿದ್ದಾಯಿತು, ಮಿಲ್ಕಿದ್ದು ಆಯಿತು, ಮತ್ತು ಇನ್ನೊಂದು ಯಾವುದು ಮೆಟ್ರೋದು ಆಯಿತು. ಎಲ್ಲನೂ ಏರಿಕೆ ಮಾಡಿದರೆ ನೋಡಬೇಕಷ್ಟೇ ಇನ್ನು ಯಾವ ರೀತಿ ಆಗುತ್ತೆ ಅಂತ ನೋಡೋಣ, ಯಾವ ರೀತಿ ಆಗುತ್ತೆ. ಈ ಮೆಸ್ಕಾಂ ಇದು ಬಿಲ್ಲಿದ್ದು ಯಾವ್ದು ಕಮ್ಮಿ ಆಗುತ್ತೆ, ಆಗುತ್ತಾ ಜಾಸ್ತಿ ಆಗುತ್ತಾ ಇಲ್ವಾ ನೋಡೋಣ ಯಾವ ರೀತಿ ಆಗುತ್ತಾ ಅಂತ. ಈ ವಿಡಿಯೋ ತನಕ ಲಾಸ್ಟ್ ತನಕ ವಾಚ್ ಮಾಡ್ಕೊಂಡು ನೋಡ್ತಾ ಇರಿ. ನಾನು ಇದರಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀನಿ, ದಯವಿಟ್ಟು ಲಾಸ್ಟ್ ತನಕ ನೋಡಿ, ಓಕೆನಾ? Thank you very much. ಅಬ್ಬಬ್ಬ, ಲಾಟ್ರಿ ಲಾಟ್ರಿ ಹೊಡಿತಾ ಅಂತ ಕೇಂದ್ರ ಕೇಂದ್ರ ಸರ್ಕಾರಕ್ಕೆ ಏನು ಯಾವ ಥರ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಬೆಲೆ ಏರಿಕೆಯಿಂದ ಏನು ಸರ್ಕಾರದಲ್ಲಿ ದುಡ್ಡಿಲ್ಲ ಅನ್ಸುತ್ತಲ್ವ, ಹಂಗಾಗಿರ್ಬೋದು. ಏ ಬೆಕ್ಕು ಹಾಲು ಕುಡಿದ್ರೆ ಗೊತ್ತಾಗಲ್ಲ ಅನಿಸುತ್ತೆ ಜನರಿಗೆ, ಆ ಥರ ದುಡ್ಡು ಮಾಡ್ಬೋದು. ಬಸ್ಸಲ್ಲಿ ಟ್ವೆಂಟಿ ಪರ್ಸೆಂಟ್ ದುಡ್ಡು, ಮಿಲ್ಕಲ್ಲಿಯೂ ದುಡ್ಡು, ಅಂದು ಕರೆಂಟ್ ಬಿಲ್ಲಲ್ಲಿ ಫ್ರೀ ಕೊಟ್ಟಿದ್ದಾರೆ, ತಿರ್ಗಾ ಅದು ಹೆಚ್ಚಳ ಮಾಡ್ತಾ ಇದ್ದಾರೆ. ಇಂಥ ಸರ್ಕಾರ ವೆರಿ ಗುಡ್. ಆದಮೇಲೆ ಬೇರೆ ಏನಿದೆ, ಬಸ್ಸಿದ್ದಾಯಿತು, ಆದಮೇಲೆ ಮೆಟ್ರೋದಾಯಿತು, ಆ್ಯಂಡ್ ಆ್ಯಂಡ್ ವಿದ್ಯುತ್ತಲ್ಲೂ ಬೆಲೆ ಏರಿಕೆ ಮಾಡಿದ್ದಾರೆ, ಸಿಲಿಂಡರಲ್ಲೂ ಬೆಲೆ ಏರಿಕೆ ಮಾಡ್ತಾರಂತ ಗೊತ್ತಿಲ್ಲ. ಇಷ್ಟರವರೆಗೆ ಹೇಳ್ತಾ ಇದ್ರು ಮಾಡಿ ಮಾಡಿದ್ದಾರೆ, ಇನ್ನೂ ಜಾಸ್ತಿ ಆಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ಇನ್ನೂ ಮಾಡ್ಬೋದು, ಹೇಳಕ್ಕಾಗಲ್ಲ ಯಾವ ರೀತಿ ಸರ್ಕಾರ ಇದೆ ಅಂತ ಹೇಳಕ್ಕಾಗಲ್ಲ. ಅದು ಕರೆಂಟ್ ಬಿಲ್ ಯಾವ ರೀತಿ ಕೊಟ್ಟಿದ್ದಾರೆ ಗೊತ್ತಾ, ಮೂರು ವರ್ಷ ಅನ್ವಯ ಆಗುವಂತೆ ಈ ನಿರ್ಧಾರ ಕೈಗೊಳ್ಳಲಾಗುತ್ತದೆ ಅಂತ ಹೇಳ್ಕೊಟ್ಟಿದ್ದಾರೆ. ನೋಡಿ ಯಾವ ರೀತಿ ಹೇಳಿದ್ದಾರೆ ಅಂತ. ದಯವಿಟ್ಟು ಮೆಸ್ಕಾಂ ಅಧಿಕಾರಿಗಳಿಗೆ ಒಂದು ವಿನಂತಿ ಮಾಡ್ತಾ ಇದ್ದೇನೆ, ಜನರಿಗೆ ಒಂದು ಆಗುವಂಥ ಒಂದು ಒಳ್ಳೆಯ ರೀತಿಯಲ್ಲಿ ಕೊಡುವಂಥದ್ದು ಒಂದು ಇದು ಮಾಡಿ, ಇಲ್ಲಾಂದರೆ ಸುಮ್ಮನೆ ಇದು ಸರಿಯಲ್ಲ, ತನ್ ಜನರಿಗೆ ಒಂದು ದ್ರೋಹ ಮಾಡಿದಂಗೂ ಆಗುತ್ತೆ. ನಿಜವಾಗ್ಲೂ ಕೇಂದ್ರ ಸರ್ಕಾರ ಮನವಿ ಮಾಡ್ತಾ ಇದ್ದೇನೆ, ಇದು ದ್ರೋಹ ಮಾಡಿದಂಗೆ ಆಗುತ್ತೆ. ನೀವು ಹೆಚ್ಚಳ ಮಾಡ್ಕೊಂಡಿದ್ದೆ, K S R T C ಅವರು ಹೆಚ್ಚಳ ಮಾಡ್ಕೊಂಡಿದ್ದಾರೆ, ಅಂದು ಮಿಲ್ಕ್ ದರ ಐದು ರೂಪಾಯಿ ಹೆಚ್ಚಳ ಮಾಡ್ಕೊಂಡಿದ್ದಾರೆ ಆಲ್ರೆಡಿ, ಇವತ್ತಿಗೆ ಐದು ರೂಪಾಯಿ ಹೆಚ್ಚಳ. ನಾನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you very much.